ಇವತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಯುವ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಹಕ್ಕೊತ್ತಾಯವನ್ನು ಮಾಡ್ತಿದ್ದೇವೆ. ಯಾಕಂದರೆ ಇವತ್ತು ಬಾ ಬೆಳಿಗ್ಗೆ ನಮಗೆ ಒಂದು ಭಾಳಷ್ಟು ಒಂದು ಶಾಕಿಂಗ್ ನ್ಯೂಸ್ ಸಿಕ್ಕಿದೆ. ಏನಂದರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನು ಇವತ್ತು ಜೆ ಡಿ ಎಸ್ಗೆ ಬಿಟ್ಕೊಡುವ ಅಂತ ನಿರ್ಧಾರವನ್ನು ನಮ್ಮ ವರಿಷ್ಠರು ತಗೊಂಡಿದ್ದಾರೆ ಅಂತ ನಮಗೆ ಪತ್ರಿಕೆ ಮೂಲಕ ತಿಳಿದು ಬಂದಿದೆ. ಅದರಿಂದ ನಾವು ಇವತ್ತು ಈ ಹಕ್ಕೊತ್ತಾಯವನ್ನು ಮಾಡ್ತಿದ್ದೇವೆ. ಯಾಕೆಂದರೆ ಇವತ್ತು ಈ ಕ್ಷೇತ್ರ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಏನಿದೆ, ಇಲ್ಲಿ ಚಿಕ್ಕಮಗಳೂರಿನಲ್ಲಿ ನಮ್ಮ ಪಕ್ಷದ ಅಧಿನಾಯಕಿಯಾದಂಥ ಇಂದಿರಾ ಗಾಂಧಿ ಅವರಿಗೆ ಒಂದು ಶಕ್ತಿಯನ್ನು ತುಂಬಿದಂಥ ಕ್ಷೇತ್ರ ಇದು. ನಮ್ಮ ಆಸ್ಕರ್ ಫರ್ನಾಂಡಿಸ್ ಅವರು ಐದು ಬಾರಿ ಎಂ ಪಿ ಆದಂಥ ಕ್ಷೇತ್ರ. ಇವತ್ತು ನಾವು ಜೆ ಡಿ ಎಸ್ಗೆ ಈ ಕ್ಷೇತ್ರ ಯಾಕೆ ಬಿಟ್ಕೊಡ್ಬೇಕು, ಯಾವ ರೀತಿ ಕೊಡಬೇಕು? ಯಾಕೆಂದರೆ ಉಡುಪಿ ಜಿಲ್ಲೆಯಲ್ಲೇ ತಗೊಂಡ್ರೆ ಕುಂದಾಪು ಕುಂದಾಪುರದಿಂದ ಕಾಪುವರೆಗೆ ಅವರಿಗೊಂದು ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಒಂದು ನಾಲ್ಕೂವರೆ ಸಾವಿರ ಓಟ್ ಬಿದ್ದಿರ್ಬೋದು. ಅವರಿಗೆ ಯಾವುದೇ ಇಲ್ಲಿ ಆ್ಯಕ್ಚುಲಿ ಅಸ್ತಿತ್ವ ಇಲ್ಲ. ಇವತ್ತು ನಮ್ಮ ಮೈತ್ರಿ ಧರ್ಮ ಧರ್ಮವನ್ನು ಉಲ್ಲಂಘನೆ ಮಾಡಿದಂಥ ಒಂದು ಭಾವನೆ ನಮ್ಮ ಕಾರ್ಯಕರ್ತರಲ್ಲಿ ಮೂಡಿದೆ. ಯಾಕೆಂದರೆ ಇಲ್ಲಿ ಬಹಳಷ್ಟು ಸ್ಟ್ರಾಂಗ್ ಆಗಿರುವಂಥ ಒಂದು ಕ್ಷೇತ್ರದಲ್ಲಿ ಇವತ್ತು ಜೆ ಡಿ ಎಸ್ಗೆ ಬಿಟ್ಟುಕೊಟ್ಟಿರೋದು ಬಹಳಷ್ಟು ನಮ್ಮ ಕಾರ್ಯಕರ್ತರಲ್ಲಿ ಹಾಗೂ ನಮ್ಮ ಯುವ ಕಾಂಗ್ರೆಸ್ ನಾಯಕರಿರ್ಬೋದು, ಕಾರ್ಯಕರ್ತರಲ್ಲಿ ಬಹಳಷ್ಟು ಒಂದು ಬೇಸರದ ಸಂಗತಿಯಾಗಿದೆ. ಅವರು ಹತಾಶರಾಗುವಂಥ ಒಂದು ಪರಿಸ್ಥಿತಿ ಆಗಿದೆ. ಮೊನ್ನೆ ತಾನೇ ನಮ್ಮಲ್ಲಿ ಒಂದು ಪರಿವರ್ತನಾ ಯಾತ್ರೆ ಅಂತ ಒಂದು ಸಮಾವೇಶ ನಡೆದಿತ್ತು. ಅದನ್ನು ಬಹಳಷ್ಟು ನಮ್ಮ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಇವತ್ತು ಆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬಹಳ ಶಕ್ತಿಯನ್ನು ತುಂಬಿ ಎಲ್ಲರೂ ಉತ್ಸಾಹದಿಂದ ಆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವತ್ತು ಬಲಿಷ್ಠವಾಗಿದೆ ಉಡುಪಿ ಕ್ಷೇತ್ರ ಇರ್ಬೋದು, ಚಿಕ್ಕಮಗಳೂರು ಕ್ಷೇತ್ರ ಇರ್ಬೋದು, ಉಡುಪಿ ಚಿಕ್ಕಮಗಳೂರು ಇವತ್ತು ಬಲಿಷ್ಠವಾಗಿದೆ. ಆದರೆ ಇದನ್ನು ಈ ನಿರ್ಧಾರದಿಂದ ಮುಂದಿನ ದಿವಸದಲ್ಲಿ ಪಕ್ಷದ ಮೇಲೆ ಇವತ್ತು ವ್ಯತಿರಿಕ್ತವಾದಂಥ ಪರಿಣಾಮ ಬೀಳುವಂಥ ಒಂದು ಸೂಚನೆ ಇದೆ, ಸಂದರ್ಭ ಇದೆ. ಆದ್ದರಿಂದ ನಾವು ನಮ್ಮ ವರಿಷ್ಠ ನಾಯಕರಲ್ಲಿ ನಮ್ಮದು ಒಂದೇ ಬೇಡಿಕೆ, ಈ ಏನು ನಿರ್ಧಾರ ಮಾಡಿದ್ದಾರೆ ಅದನ್ನು ಮರುಪರಿಶೀಲಿಸಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತಿದ್ದೇವೆ.
ಈಗ ಮೊನ್ನೆ ಪರಿ ಪರಿವರ್ತನೆ ಯಾತ್ರೆ ಮಾಡಿದ್ರು, ಯಾಕೆ ಬೇಕಿತ್ತು ಅಂದ್ರೆ ಈಗ ಜೆ ಡಿ ಎಸ್ಗೆ ಸೀಟ್ ಬಿಟ್ಟುಕೊಡ್ಬೇಕಾದ್ರೆ ಈ ರ್ಯಾಲಿ ಬೇಕಿತ್ತ, ಈ ಯಾತ್ರೆ ಬೇಕಿತ್ತಾ ಅಂತ?
ಅದೇ ಈಗ ಮೊನ್ನೆ ಪರಿವರ್ತನೆ ರ್ಯಾಲಿ ಆದಾಗಲೂ ನಮ್ಮ ಎಲ್ಲ ಕಾರ್ಯಕರ್ತರು ಬಹಳಷ್ಟು ಹುಮ್ಮಸ್ಸಿನಿಂದ, ಬಹಳಷ್ಟು ಶಕ್ತಿಯಿಂದ ಯಶಸ್ವಿಯಾದಂಥ ಒಂದು ಪಕ್ಷವನ್ನು ಸಂಘಟಿಸುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವತ್ತು ನಾವು ನೋಡ್ಬೋದು, ಎಲ್ರಿಗೂ ಗೊತ್ತಿರುವಂಥ ವಿಷಯ ಜೆ ಡಿ ಎಸ್ನ ಪರಿಸ್ಥಿತಿ ಇಲ್ಲಿ ಹೇಗಿದೆ. ಅದರಿಂದ ಇವತ್ತು ಯಾರೋ ಯಾವುದೋ ಒಂದು ವ್ಯಕ್ತಿಯ ಅವರ ಲಾಭಕ್ಕೋಸ್ಕರ ಇವತ್ತು ನಮ್ಮನ್ನು ಬಲಿ ಕೊಡಬಾರ್ದು. ಈ ನಿರ್ಧಾರವನ್ನು ಮರುಪರಿಶ್ ಪರಿಶೀಲಿಸಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತಿದ್ದೇವೆ.
Okay.
Thank you.